ನಾವೆಲ್ಲರೂ ಆರೋಗ್ಯದ ಬಗ್ಗೆ ಕಾಳಜಿ ಹೊಂದಿರೋರೇ ಅಲ್ವಾ? ಚೆನ್ನಾಗಿ ತಿನ್ಬೇಕು ಅನ್ಸುತ್ತೆ, ದೇಹಕ್ಕೆ ಶಕ್ತಿ ಬೇಕು ಅನ್ಸುತ್ತೆ. ಆದ್ರೆ ಇದು ತಿನ್ಬಾರ್ದು, ಅದು ಬಿಡ್ಬೇಕು, ಇದು ತಪ್ಪು ಅಂತ ಶುರುವಾದಾಗ್ಲೇ ಇನ್ನೊಮ್ಮೆ ನಾಳೆ ನೋಡೋಣ. ನಿಜ ಒಂದೇ, ಆರೋಗ್ಯ ಅನ್ನೋದು ಶಿಕ್ಷೆ ಅಲ್ಲ, ಅದು ನಮ್ಮದೇ ದೇಹದ ಜೊತೆ ಮಾತಾಡೋ ಪ್ರಕ್ರಿಯೆ. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಒಂದು ಆಹಾರ ಕ್ರಮಕ್ಕೆ ಗಮನ ಸಿಕ್ಕಿದೆ. ಅದು ಪ್ರೋಟೀನ್ ಪ್ರಧಾನ ಆಹಾರ ಕ್ರಮ. ಇದು ಯಾರನ್ನೂ ಹೋಲಿಸೋ ವಿಷಯ ಅಲ್ಲ, ನನ್ ದೇಹಕ್ಕೆ ಏನ್ ಸರಿ ಹೊಂದುತ್ತೆ ಮುಖ್ಯ. ಪ್ರೋಟೀನ್ ಅಂದ್ರೆ ಏನು ಅಂತ ಯೋಚ್ಸಿದೀರಾ? ಪ್ರೋಟೀನ್ ದೇಹದ ಇಟ್ಟಿಗೆ. ದೇಹದ ಒಳಗಿನ ದುರಸ್ತಿ, ರೋಗನಿರೋಧಕ ಶಕ್ತಿ, ಹಾಗೆ ಕೂದಲು, ಚರ್ಮ, ನಖಗಳು ಇವೆಲ್ಲಕ್ಕೂ ಪ್ರೋಟೀನ್ ಅವಶ್ಯಕ. ಸರಿಯಾದ ಪ್ರಮಾಣದಲ್ಲಿ ಪ್ರೋಟೀನ್ ಸೇವಿಸಿದಾಗ ಹಸಿವು ತಡವಾಗಿ ಬರುತ್ತದೆ, ರಕ್ತದ ಸಕ್ಕರೆ ಮಟ್ಟ ಏರುಪೇರಾಗೋದಿಲ್ಲ, ದೇಹಕ್ಕೆ ದೀರ್ಘಕಾಲ ಶಕ್ತಿ ಸಿಗುತ್ತದೆ. ಇಲ್ಲಿ ಸಹಜವಾಗಿ ಒಂದ್ ಪ್ರಶ್ನೆ ಬರುತ್ತೆ, ಅಷ್ಟಾದ್ರೆ ದಿನಕ್ಕೆ ಎಷ್ಟು ಪ್ರೋಟೀನ್ ಬೇಕು? ಪೌಷ್ಟಿಕ ತಜ್ಞರು ಮತ್ತು ವೈದ್ಯಕೀಯ ಅಧ್ಯಯನಗಳ ಪ್ರಕಾರ ಒಬ್ಬ ಆರೋಗ್ಯಕರ ವಯಸ್ಕನಿಗೆ ದೇಹದ ತೂಕದ ಪ್ರತಿ ಕಿಲೋಗ್ರಾಂಗೆ ಒಂದು ಪಾಯಿಂಟ್ ಆರರಿಂದ ಎರಡು ಪಾಯಿಂಟ್ ಎರಡು ಗ್ರಾಂ ಪ್ರೋಟೀನ್. ಉದಾಹರಣೆಗೆ ಎಪ್ಪತ್ತು ಕಿಲೋಗ್ರಾಂ ತೂಕವಿದ್ರೆ ದಿನಕ್ಕೆ ನೂರ ಹತ್ತರಿಂದ ನೂರ ಐವತ್ತು ಗ್ರಾಂ ಪ್ರೋಟೀನ್. ಅಯ್ಯೋ, ಇಷ್ಟೆಲ್ಲ ಅಂತ ಅನಿಸ್ತಿದ್ಯಾ? ಆದ್ರೆ ನೆನ್ಪಿಟ್ಕೊಳ್ಳಿ, ಇದು ಒಂದೇ ಊಟದಲ್ಲಿ ತಿನ್ಬೇಕಾದ ಪ್ರಮಾಣ ಅಲ್ಲ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಹಂಚ್ಕೊಂಡ್ ತಿನ್ನೋದ್ರಿಂದ ದೇಹ ಅದನ್ನು ಚೆನ್ನಾಗಿ ಬಳಸ್ಕೊಳ್ಳುತ್ತದೆ. ಈಗ ಪ್ರಶ್ನೆ ಬರುತ್ತೆ, ಇಷ್ಟೆಲ್ಲ ಪ್ರೋಟೀನ್ ಎಲ್ಲಿಂದ ತರೋದು? ಒಳ್ಳೆ ಸುದ್ದಿ ಏನಂದ್ರೆ ನಮ್ಮ ಅಡಿಗೆ ಮನೆಯಲ್ಲೇ ಉತ್ತರ ಇದೆ. ಶಾಕಾಹಾರದಲ್ಲಿ ಬೇಳೆ ಮತ್ತು ಕಾಳುಗಳು, ಕಡಲೆಕಾಳು, ಪನ್ನೀರ್, ಟೋಫು, ಮೊಸರು. ಮಾಂಸಾಹಾರದಲ್ಲಿ ಮೊಟ್ಟೆ, ಮೀನು. ಇವೆಲ್ಲವೂ ನಿಧಾನವಾಗಿ ಜೀರ್ಣವಾಗುತ್ತವೆ, ಹೆಚ್ಚು ಸಮಯ ಹೊಟ್ಟೆ ತುಂಬಿದ ಅನುಭವ ಕೊಡುತ್ತವೆ. ಅಂತೆಯೇ ಇವು ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಗೆ ಚೆನ್ನಾಗಿ ಹೊಂದ್ಕೊಳ್ತವೆ. ಈಗ ಸಮಯದ ಬಗ್ಗೆ ಮಾತಾಡೋಣ. ಯಾವಾಗ ಏನ್ ತಿನ್ಬೇಕು ಅನ್ನೋದು ಮುಖ್ಯ. ಬೆಳಗಿನ ಊಟ. ಬೆಳಿಗ್ಗೆ ಪ್ರೋಟೀನ್ ಇದ್ರೆ ದೇಹಕ್ಕೆ ಒಂದ್ ಸಂದೇಶ ಹೋಗುತ್ತೆ, ಇಂದು ದಿನ ಸರಿಹಾದಿಯಲ್ಲಿ ಶುರುವಾಯಿತು. ಮೊಸರು, ಮೊಟ್ಟೆ ಅಥವಾ ಬೇಳೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಂ ಪ್ರೋಟೀನ್. ಇದರಿಂದ ಮಧ್ಯಾಹ್ನದವರೆಗೆ ಹಸಿವು ನಿಯಂತ್ರಣದಲ್ಲಿರುತ್ತೆ, ಅನಾವಶ್ಯಕ ತಿಂಡಿಗಳ ಆಸೆ ಕಡಿಮೆಯಾಗುತ್ತದೆ. ಮಧ್ಯಾಹ್ನದ ಊಟ ದೇಹಕ್ಕೆ ಶಕ್ತಿ ಕೊಡೋ ಮುಖ್ಯ ಸಮಯ. ಬೇಳೆ ಸಾರು, ಪನ್ನೀರ್ ಅಥವಾ ಟೋಫು ತರಕಾರಿಗಳ ಜೊತೆಗೆ ಸುಮಾರು ಮೂವತ್ತೈದರಿಂದ ನಲವತ್ತು ಗ್ರಾಂ ಪ್ರೋಟೀನ್. ಇದರಿಂದ ಮಧ್ಯಾಹ್ನ ಕೆಲ್ಸ ಮಾಡುವಾಗ ಏನೂ ದೌರ್ಬಲ್ಯ ಅನ್ನೋ ಭಾವನೆ ಬರೋದಿಲ್ಲ.
ರಾತ್ರಿ ಊಟ. ರಾತ್ರಿ ಊಟ ಹಗುರವಾಗಿರಬೇಕು, ಆದರೆ ಪೌಷ್ಟಿಕವಾಗಿರಬೇಕು. ಮೀನು ಅಥವಾ ಪನ್ನೀರ್, ತರಕಾರಿಗಳ ಜೊತೆಗೆ ಸುಮಾರು ಮೂವತ್ತರಿಂದ ಮೂವತ್ತೈದು ಗ್ರಾಂ ಪ್ರೋಟೀನ್. ಇದು ರಾತ್ರಿ ನಿದ್ರೆಯ ಸಮಯದಲ್ಲಿ ಕಾರ್ಯಕ್ಕೆ ಸಹಾಯ ಮಾಡುತ್ತೆ. ಅಂದ್ರೆ ನೀವ್ ನಿದ್ರಿಸ್ತಿರುವಾಗಲೇ ದೇಹ ಕೆಲ್ಸ ಮಾಡ್ತಿರುತ್ತೆ. ಪ್ರೋಟೀನ್ ಪ್ರಧಾನ ಆಹಾರ ಕ್ರಮ ಹಸಿವು ನಿಯಂತ್ರಿಸುವ ಹಾರ್ಮೋನ್ಗಳ ಮೇಲೆ ಪ್ರಭಾವ ಬೀರುತ್ತದೆ, ಪೇಶಿ ನಷ್ಟವನ್ನು ಕಡಿಮೆ ಮಾಡುತ್ತದೆ, ದೀರ್ಘಕಾಲ ಅನುಸರಿಸಲು ಸುಲಭವಾಗುತ್ತದೆ. ಆದ್ರೆ ಇಲ್ಲೊಂದ್ ಸತ್ಯ ಇದೆ. ಇದು ಮಾಯಾಜಾಲ ಅಲ್ಲ. ಇದು ಒಂದು ವಾರದಲ್ಲಿ ಎಲ್ಲವೂ ಬದಲಾಗಬೇಕು ಅನ್ನೋ ಕಥೆ ಅಲ್ಲ. ಇದು ನಿಧಾನವಾಗಿ ದೇಹದ ಜೊತೆ ಹೊಂದ್ಕೊಳ್ಳೋ ವಿಧಾನ. ಒಂದು ಮುಖ್ಯ ನೆನಪು: ಪ್ರೋಟೀನ್ ಮುಖ್ಯವಾದರೂ ತರಕಾರಿ, ಧಾನ್ಯ, ನೀರನ್ನು ಮರೆತಿರಬಾರದು. ದೇಹದ ಸೂಚನೆಗಳನ್ನು ಕೇಳಿ. ಅತಿಯಾದ ನಿಯಮಗಳಿಗಿಂತ ನಿರಂತರತೆ ಮುಖ್ಯ. ಆರೋಗ್ಯ ಅಂದ್ರೆ ಒತ್ತಡ ಅಲ್ಲ, ಅದು ಆರಾಮವಾಗಿರ್ಬೇಕು. ಕೊನೆಗೆ ಒಂದ್ ಸರಳ ಸಲಹೆ: ನಾಳೆಯಿಂದ ಒಂದು ಊಟದಲ್ಲಿ ಮಾತ್ರ ಪ್ರೋಟೀನ್ ಪ್ರಮಾಣ ಸ್ವಲ್ಪ ಹೆಚ್ಚಿಸಿ. ದೇಹ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ಗಮನಿಸಿ. ಹಸಿವು ಕಡಿಮೆ ಆಯ್ತಾ, ಶಕ್ತಿ ಜಾಸ್ತಿ ಅನಿಸ್ತಿದೆಯಾ ಅಂತ ನಿಮ್ಮದೇ ದೇಹವನ್ನು ಕೇಳಿ. ಆರೋಗ್ಯ ಒಂದ್ ಸ್ಪರ್ಧೆ ಅಲ್ಲ, ಅದು ನಿಮ್ಮದೇ ಪ್ರಯಾಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.